Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ಈ ವ್ಲಾಗಲ್ಲಿ ನನ್ನ ಒಂದು ರುಟೀನ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆ ಮನೆಯಲ್ಲಿ ನನ್ನ ರುಟೀನ್ ವ್ಲಾಗ್ ಯಾವ ರೀತಿ ಇತ್ತು, ಯಾವ ರೀತಿ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ನಾಳೆ ಪೂಜೆ ಇರೋದ್ರಿಂದ ನಾಳೆಯ ಪ್ರಿಪ್ರೇಷನ್ ಯಾವ ರೀತಿ ಮನೇಲಿ ನಡೀತಾ ಇದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದು ಮಾರ್ನಿಂಗಿಂದ ನಾನು ರುಟೀನ್ ವ್ಲಾಗ್ನ ಶೇರ್ ಮಾಡ್ತಾ ಇರೋದು. ಭ್ರಮರ ಜಸ್ಟ್ ಈಗ ತಾನೇ ಇದ್ಲು. ನಿನ್ನೆ ಆಟ ಆಡ್ತಾ ಇರಬೇಕಾದ್ರೆ ಬಿದ್ದು ಕೈ ನೋವು ಮಾಡ್ಕೊಂಡಿದ್ಲು. ಅದನ್ನೇ ಇವಾಗ ಅವ್ರ ಪಪ್ಪಂಗೆ ತೋರಿಸಿದ್ಲು, ನೋಡು ಕೈ ಹಿಂಗಾಗಿದೆ ಅಂತ. ಸಣ್ಣ ಮಕ್ಕಳು ಕಾಮನ್ ಅಲ್ವಾ, ಎಲ್ಲಿ ಬೇಕಲ್ಲೇ ಆಟ ಆಡ್ತಾ ಇರ್ತಾರೆ, ಮತ್ತು ಬಿದ್ದೋಗೋದು ಎದ್ದೇಳೋದು ಅದೆಲ್ಲ ಇದ್ದಿದ್ದೆ ಅಂತ ಹೇಳ್ಬಿಟ್ಟು ಮತ್ತು ನಾವು ಕೂಡ ಸುಮ್ಮನಾದ್ವಿ. ಮನೆ ಹತ್ರ ಅಂದರೆ ಜಾಸ್ತಿ ನಾವು ಹೊರಗಡೆ ಬಿಡ್ತಾ ಇರಲಿಲ್ಲ. ನನಗೆ ಒಂದು ಸ್ವಲ್ಪ ಭಯ ಮಕ್ಕಳ ಮೇಲೆ, ಎಲ್ಲಾದರೂ ಬಿದ್ದು ಏನಾದ್ರು ಮಾಡಿಕೊಂಡ್ರೆ ಹೇಗಪ್ಪ ಅಂತ ಹೇಳಿ. ಆದರೆ ಇಲ್ಲಿಗೆ ಬಂದಾಗಿನಿಂದ ಮಕ್ಕಳ ಜೊತೆ ಆಟ ಆಡೋದು ಅದೆಲ್ಲ ತುಂಬ ರೂಢಿಯಾಗ್ಬಿಟ್ಟಿದೆ ಅವಳಿಗೆ. ಹಾಗಾಗಿ ಆಟ ಆಡಿದ್ರೆ ಆಟ ಆಡ್ತಾಳೆ ಬಿಡು ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ಯಾವಾಗ ಬಂದ್ರಿ ನೀವು ಕೊಟ್ಟೂರಿಗೆ ಅಂತಂದೆಲ್ಲ. ನಾನು ಸೋಮವಾರ ಬಂದಿದ್ದು. ಸೋಮವಾರ ಬಂದು ಅಲ್ಲಿ ಫಂಕ್ಷನ್ ಎಲ್ಲ ಮುಗೀತು, ಬುಧವಾರ ಮುಗೀತು. ನಿನ್ನೆ ಹಾಕಿದ ವಿಡಿಯೋ ಸೋಮವಾರದ ವಿಡಿಯೋ, ಇದು ಮಂಗಳವಾರದ ವಿಡಿಯೋ. ಸೊ ಮಂಗಳವಾರ ಯಾವ ರೀತಿ ನಾವು ಫಂಕ್ಷನ್ಸಿಗೆ ರೆಡಿ ಮಾಡ್ತಾಯಿದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಟ್ರೈಪಾಡ್ ಇದ್ದಿದ್ದರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು, ಯಾಕಂದರೆ ತುಂಬ ಕೆಲಸ ಇತ್ತು, ಮತ್ತು ತುಂಬ ಒಂದು ರೀತಿ ವಿಡಿಯೋ ಕೂಡ ನಿಮಗೆ ಚೇಂಜ್ ಅಂತ ಅನ್ನಿಸ್ತಾ ಇತ್ತು. ಆದರೆ ನಂತರ ಟ್ರೈಪೋಡು ಇಲ್ಲದೇ ಇರೋ ಕಾರಣ ನಾನು ವಿಡಿಯೋನ ಆದಷ್ಟು ನನಗೆ ಹೇಗೆ ಸಾಧ್ಯವಾಗುತ್ತೋ ಆ ರೀತಿ ನಾನು ವೀಡಿಯೋಸ್ನ ಮಾಡಿದೆ. ನಮ್ಮ ಮನೆಯವ್ರು ಕೊಟ್ಟು ವೀಡಿಯೋಸ್ ಮಾಡಿಸ್ಬೋದಿತ್ತು, ಬಟ್ ಅವರು ಕೂಡ ಸ್ವಲ್ಪ ಬ್ಯುಸಿ ಇದ್ದರು. ಇವಾಗ ಮನೇಲಿ ಫಂಕ್ಷನ್ ಇದೆ ಅಂದಾಗ ನಿಮಗೆ ಗೊತ್ತಿರುತ್ತೆ ಎಷ್ಟೊಂದು ಕೆಲಸ ಇರುತ್ತೆ. ಸೊ ಅದರಲ್ಲಿ ಮತ್ತು ಪೂಜೆ ಎಲ್ಲ ಇದೆ, ಮನೆ ಓಪ್ನಿಂಗ್ ಇದೆ, ಹಂಗಾಗಿ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು. ಅದಕ್ಕೋಸ್ಕರ ನಮ್ಮ ಮನೆಯವರು ಕೂಡ ತುಂಬ ಬ್ಯುಸಿ ಆಗಿಬಿಟ್ರು, ಅವರು ಕೂಡ ವೀಡಿಯೋಸ್ನ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ನಾನೇ ವೀಡಿಯೋಸ್ನ ಮಾಡ್ಕೊಳೋದೆಲ್ಲ ಮಾಡಿದೆ. ಇವಾಗ ಹೀಟ್ರಲ್ಲಿ ನೀರು ಕಾಯಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಅತ್ತೆ ಟಿಫನಿಗೆ ರೆಡಿ ಮಾಡ್ತಾಯಿದ್ರು. ನಮ್ಮ ಮಾವ ಬಂದುಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಈಗ ನನ್ನ ರುಟೀನ್ ವ್ಲಾಗ್ ಸ್ಟಾರ್ಟ್ ಆಯಿತು. ಈಗ ಅಡುಗೆ ಮಾಡಬೇಕು. ಪಾತ್ರೆ ಸಾಮಾನು ಎಲ್ಲ ಇದ್ವು, ದೇವ್ರ ಸಾಮಾನು ಅದೆಲ್ಲ ತಿಕ್ಕಿ ತೊಳೆದು ಅದನ್ನೆಲ್ಲ ಇಟ್ಬಿಟ್ಟು ಈಗ ಜಸ್ಟ್ ಸ್ನಾನ ಮುಗಿಸ್ಕೊಂಬಂದೆ. ಮುಗಿಸ್ಕೊಂಬಂದು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ರೈಸು ಸಾಂಬಾರು ಮಾಡ್ತಾಯಿದ್ದೀನಿ. ಆಲ್ರೆಡಿ ಸೊಪ್ಪಿನ ಸಾಂಬಾರಿಗೆ ಇಟ್ಟಿದ್ದೆ, ಕುಕ್ಕರಲ್ಲಿ ಇಟ್ಟಿದ್ದೆ. ಅದು ವಿಸಿಲ್ ಬಂದು ಎಲ್ಲ ಮೆತ್ತಗಾಗಿದೆ.
ಇನ್ನೇನು ಅದು ರೆಡಿಯಾಗೋಷ್ಟರಲ್ಲಿ ನಾನು ಅನ್ನ ಮಾಡಬೇಕಿತ್ತು. ಅದಕ್ಕೆ ಫಸ್ಟು ಅಕ್ಕಿನ ನೀರಲ್ಲಿ ತೊಳೆದು ಅದನ್ನ ನೀರು ಹಾಕ್ಬಿಟ್ಟು ನೆನೆ ಇಕ್ಕಿದ್ದೀನಿ. ಒಂದು ಸ್ವಲ್ಪ ಹೊತ್ತು ನೆಂದ್ಕೊಂಡ್ರೆ ಅಕ್ಕಿ ಅನ್ನ ಅನ್ನೋದು ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಅದು ನೆನೆಯೋಷ್ಟರಲ್ಲೇ ಸೊಪ್ಪು ಎಲ್ಲ ಹೆಂಗಿದ್ರು ಬೆಂದಿತ್ತಲ್ಲ, ಅದನ್ನು ಸ್ವಲ್ಪ ಮಸ್ದು ಒಗ್ಗರಣೆ ಕೊಟ್ಬಿಡೋಣ ಅಂದ್ಕೊಂಡು ಇವಾಗ ಮಸಿತಾ ಇದ್ದೀನಿ. ನೋಡಿ, ಫೋನ್ ಎಲ್ಲಿ ಬೇಕಲ್ಲೇ ಇಟ್ಕೊಂಡು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಟ್ರೈಪಾಡ್ ಇರಲಿಲ್ಲಲ್ಲ, ಹಾಗಾಗಿ ಬಾಕ್ಸ್ ಹತ್ರ ಮತ್ತು ಗೋಡೆ ಹತ್ರ ಎಲ್ಲ ಫೋನ್ ಇಟ್ಬಿಟ್ಟು ವೀಡಿಯೋಸ್ನ ಶೂಟ್ ಮಾಡಿದೆ. ನನಗೆ ಅನಿಸ್ತು ಟ್ರೈಪಾಡ್ ಇರಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಇವಾಗ ತುಂಬ ಜನ, ಇವಾಗಿನ್ನೂ ಕಡಿಮೆ ಇದ್ದಾರೆ, ಇನ್ನೂ ಮನೇಲಿ ಯಾರಿಗೂ ಬಂದಿಲ್ಲ, ಇನ್ನೂ ಊರಿಂದ ಎಲ್ಲ ಬರ್ತಾ ಇದ್ದಾರೆ. ಅವ್ರು ಬಂದಾಗ ಮತ್ತೆ ಸಿಕ್ಕಾಪಟ್ಟೆ ಜನ ಆಗಿಬಿಡ್ತಾರೆ. ಆವಾಗ ಟ್ರೈಪೋಡ್ ಇಡೋದಕ್ಕೂ ಕೂಡ ಪ್ರಾಬ್ಲಮ್ ಆಗ್ಬೋದೇನೋ ಅಂತಂದು ಹೇಳಿ ನಾನು ಟ್ರೈಪೋಡ್ ತರೋದಕ್ಕೆ ಹೋಗಲಿಲ್ಲ. ಅದು ಒಂದು ನನಗಿಲ್ಲಿ ಮೈನಸ್ ಅನ್ನಿಸ್ತು. ಸೊ ಏನು ಮಾಡೋದಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಸಾರಿಗೆ ಒಗ್ಗರಣೆ ಕೊಟ್ಟಿದ್ದಾಯಿತು. ಹಾಗೆ ಪಾತ್ರೆಯಲ್ಲಿ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಅನ್ನ ಜಾಸ್ತಿ ಮಾಡಬೇಕಾಗಿತ್ತು, ಹಾಗಾಗಿ ನಾನು ಪಾತ್ರೆಯಲ್ಲಿ ಇಟ್ಬಿಟ್ಟೆ. ಮತ್ತು ಇಲ್ಲಿ ತರಕಾರಿ ಎಲ್ಲ ತಂದಿದ್ದಾರೆ, ನಾಳೆ ಫಂಕ್ಷನ್ ಇದೆಯಲ್ಲ, ಹಾಗಾಗಿ ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಅವರೆಲ್ಲ ಹೋಗ್ಬಿಟ್ಟು ತರಕಾರಿ ಮತ್ತು ಅಡುಗೆ ಸಾಮಾನುಗಳನ್ನೆಲ್ಲ ತಂದರು. ಇಲ್ಲಿ ಪಕ್ಕದಲ್ಲಿ ಕಾಣ್ತಿದೆಯಲ್ಲ ಆ ಸಾಮಾನುಗಳೆಲ್ಲ ನಾವು ನಾಳೆಗೆ ಪೂಜೆಗೋಸ್ಕರ ಉಪಯೋಗಿಸ್ಕೋತಾ ಇದ್ದೀವಿ, ಅಭಿಷೇಕ ಮಾಡೋದಕ್ಕೆ ಅದಕ್ಕೆಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲ ತಿಕ್ಕಿ ತೊಳೆದಿಟ್ಟಿದ್ದೀವಿ. ಆಮೇಲೆ ಒಂದು ಹಿತ್ತಾಳೆ ಪಾತ್ರೆ ಇದೆ ದೊಡ್ಡದು, ತುಂಬ ಭಾರ ಅಂದರೆ ಭಾರ, ಎತ್ತೋದಕ್ಕಾಗಲ್ಲ ಅಷ್ಟೊಂದು ಒಂಥರ ವಜ್ಜಿ ಇದೆ. ಅದನ್ನು ಕೂಡ ಎಲ್ಲ ತೊಳೆದು ಕ್ಲೀನ್ ಮಾಡಿಕ್ಕಿದ್ದೀವಿ.
ಈ ಮನೆಯಲ್ಲಿ ಏನಕ್ಕಿದ್ದೀರಾ ಅಂತ ಕೆಲವೊಂದಷ್ಟು ಜನ ಕಾಮೆಂಟ್ ಕೂಡ ಮಾಡ್ತಾಯಿದ್ರು. ಈ ಮನೇಲಿ ಆಲ್ರೆಡಿ ನಾನು ನಿನ್ನೆ ಹೇಳಿದ್ದೀನಿ, ಈ ಮನೆಯಲ್ಲಿ ನಾವು ಬಾಡಿಗೆ ಇದ್ದೀವಿ ಈಗ. ಆ ಮನೇನ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ವ, ಎಲ್ಲ ಬಿದ್ದು ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಮತ್ತು ಈ ಮನೇಲಿದ್ದು ಅದನ್ನೆಲ್ಲ ರಿಪೇರಿ ಮಾಡಿಸಿ ಎಲ್ಲ ರೆಡಿ ಮಾಡಿಸಿದ್ರು. ಹಾಗಾಗಿ ಈಗ ಮಕ್ಕಳಿಗೆ ಸ್ವಲ್ಪ ಹಣ್ಣು ತೊಗೊಂಬಂದಿದ್ರು ನಮ್ಮ ಮನೆಯವರು. ತುಂಬ ಬಿಸಿಲಿತ್ತು, ಹಾಗಾಗಿ ಸ್ವಲ್ಪ ಕಲ್ಲಂಗಡಿ ಹಣ್ಣು ಅದನ್ನೆಲ್ಲ ತಂದಿದ್ದರು. ಅದನ್ನು ಮಕ್ಳಿಗೆ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ಕಟ್ ಮಾಡ್ತಾಯಿದ್ದೆ. ಚೆನ್ನಾಗಿತ್ತು ಹೇಳಬೇಕಂದ್ರೆ ಹಣ್ಣು, ಆದರೆ ಒಂದು ಹಣ್ಣು ಫುಲ್ ಕೆಟ್ಟೋಗಿತ್ತು. ನಮ್ಮನೆಯವರು ಚೆನ್ನಾಗಿದೆ ಮಕ್ಕಳು ತಿಂತಾರಂತ ಹೇಳಿಬಿಟ್ಟು ತಗೊಂಬಂದರೆ ಈ ರೀತಿ ಆಯ್ತದು. ನೋಡೋದಕ್ಕೆ ಮಾತ್ರ ಹೊರಗಡೆ ಎಲ್ಲ ಚೆನ್ನಾಗಿದೆ, ಬಟ್ ಒಳಗಡೆ ಫುಲ್ಲು ಒಂಥರ ಸಾಫ್ಟ್ ಸಾಫ್ಟ್ ಆಗಿಬಿಟ್ಟಿದೆ, ಎಲ್ಲ ಹೋಗ್ಬಿಟ್ಟಿತ್ತು. ಸೈಡಲ್ಲಿರೋದು ಮಾತ್ರ ಸ್ವಲ್ಪ ಗಟ್ಟಿ ಇತ್ತು, ಅದನ್ನು ಮಾತ್ರ ಕಟ್ ಮಾಡಿ ಮಕ್ಳಿಗೆ ಕೊಟ್ಟೆ. ಮಕ್ಕಳಂತೂ ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ತಿನ್ನೋದು ಉಣ್ಣೋದಂತೂ ಮರ್ತೇ ಬಿಟ್ಟಿದ್ದಾರೆ. ಫುಲ್ ಏನೋ ಒಂಥರ ಖುಷಿ ಅವ್ರಿಗೆ, ಇಲ್ಲಿ ಬಂದಾಗಿನಿಂದನೂ ಕೂಡ ಸಖತ್ ಖುಷಿ. ಇವಳು ಬಂದುಬಿಟ್ಟು ಶ್ರಾವ್ಯ ಅಂತ ಹೇಳಿ ನಮ್ಮ ಸೊಸೆ ಇವಳು. ಅವಳು ಬಂದು ನನ್ನ ಜೊತೆ ಮಾತಾಡ್ಕೋತ ನಿಂತ್ಕೊಂಡು ಏನು ಮಾಡ್ತಿದ್ದೀಯಾ ಅತ್ತೆ ಅಂತಂದೆಲ್ಲ ಕೇಳ್ತಾ ಇದ್ಲು. ಆಮೇಲೆ ಇದು ಚೆನ್ನಾಗಿರುತ್ತಾ ಈ ಹಣ್ಣು, ನಾನು ದೊಡ್ಡ ಹಣ್ಣು ತಿಂದಿದ್ದೀನಿ ಅಂತ ಹೇಳ್ತಾ ಇದ್ಲು. ಹ್ಞೂ ನಮ್ಮ ಚೆನ್ನಾಗಿರುತ್ತೆ ಇದು ಅಂತ ಹೇಳಿ ಅವಳ ಜೊತೆ ಮಾತಾಡ್ಕೋತಾ ಟೈಮ್ ಪಾಸ್ ಮಾಡ್ತಾ ಹಣ್ಣನ್ನ ಕಟ್ ಮಾಡ್ತಾಯಿದ್ದೆ. ತುಂಬ ಕ್ಲೋಸ್ ಆಗಿಬಿಟ್ಟಿದ್ವಿ ನಾನು ಮತ್ತು ನಮ್ಮ ಸೊಸೆ ಇಬ್ಬರು ಕೂಡ. ಅವಳಂತೂ ಎನಿ ಟೈಮ್ ಬರೋಳು, ನನ್ನ ಹತ್ರ ಮಾತಾಡೋಳು. ನಾನು ಅಕಸ್ಮಾತ್ ಎಲ್ಲಿಗಾರು ಮಲ್ಕೊಂಡಿದ್ಲು ಒಂದು ಸಲ, ಎದ್ದು ನಾನು ಅಲ್ಲಿ ಇನ್ನೊಂದು ಮನೆ ಇದೆಯಲ್ಲ ಇವಾಗ ಗೃಹ ಪ್ರವೇಶ ಆಗೋ ಮನೆ, ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹುಡ್ಕೊಂಬಂದಿದ್ದಾಳೆ. ಅಲ್ಲಿ ನನ್ನ ಮಗಳು ನನ್ನನ್ನು ಹುಡ್ಕೊಂಬಂದಿದ್ದಾಳೆ ನೋಡು ಶ್ರಾವ್ಯಕ್ಕ ಅಂತಂದು. ಅವಳು ಯಾರನ್ನ ಹುಡ್ಕೊಂಬಂದಿದ್ಯಮ್ಮ, ಭ್ರಮರನ್ನ ಹುಡ್ಕೊಂಬಂದಿದ್ಯಾ ಅಂತ ಕೇಳಿದ್ರೆ, ಇಲ್ಲ ನಿಮ್ಮನ್ನೇ ಹುಡ್ಕೊಂಬಂದಿದ್ದೆ ಅಂತ ಅಂದ್ಲು. ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ವಿ ಇಬ್ಬರು ಕೂಡ. ತುಂಬ ಕ್ಯೂಟಾಗಿದ್ದಾಳೆ. ಸೊ ತುಂಬ ಚೆನ್ನಾಗಿ ಕೂಡ ಮಾತಾಡ್ತಾಳೆ. ವಾಯ್ಸ್ ಅವ್ರು ಹಂಗೆ ಸ್ಟ್ರೈಟ್ ವಾಯ್ಸ್ ಅವರೇ ಕೊಡ್ಬೋದಿತ್ತು, ಬಟ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಅಲ್ಲಿ. ಹಾಗಾಗಿ ನಾನು ನಾರ್ಮಲ್ ವಾಯ್ಸ್ಗಿಂತ ಇಲ್ಲಿ ಎಕ್ಸ್ಟ್ರಾ ಇವಾಗ ಏನು ವಾಯ್ಸ್ ಓವರ್ ಕೊಡ್ತಾಯಿದ್ನೋ ಅದನ್ನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗ ಹಣ್ಣು ಕಟ್ ಮಾಡಿ ಕೊಡ್ತಾಯಿದ್ದೆ. ಫಸ್ಟು ಹಣ್ಣು ತಿಂದುಬಿಡಿ, ಆಮೇಲೆ ಬೇಕಾದ್ರೆ ನೀವು ಊಟ ಮಾಡುವಂತ್ರಿ, ತುಂಬ ಬಿಸಿಲಿದೆ ಅಂತ ಹೇಳ್ಬಿಟ್ಟು ಹಣ್ಣು ಕಟ್ ಮಾಡ್ತಾಯಿದ್ದೆ. ಅದೇ ಸ್ವಲ್ಪ ಹೋಗಿತ್ತಲ್ವ, ಅದನ್ನು ಸ್ವಲ್ಪ ತೆಗ್ದಿಟ್ಟು ಗಟ್ಟಿಯಾಗಿರೋದನ್ನಷ್ಟೇ ಕಟ್ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರಿಗೂ ಕೂಡ ಕರೆದು ತೋರಿಸ್ದೆ, ನೋಡ್ಬಾ ಇಲ್ಲಿ ಹಣ್ಣು ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ದೆ. ಅವರು ಇಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಬಂದೆ, ನೋಡಿದರೆ ಹಿಂಗಾಗಿದೆಯಲ್ಲ ಅಂತ ಹೇಳಿದರು. ಹ್ಞೂ ಅಂತ ಹೇಳಿ ತೋರಿಸ್ದೆ. ಹೊರಗಡೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆಯೋ ಹಣ್ಣು ಒಳಗಡೆ ಅಂತ ಅನ್ಬೇಕು, ಆ ರೀತಿ ಇದೆ. ಬಟ್ ಕಟ್ ಮಾಡಿ ನೋಡಿದರೆ ಫುಲ್ ಮಧ್ಯದಲ್ಲಿ ಮೆತ್ತಗಾಗಿದೆ, ಸೈಡಲ್ಲಿರೋದು ಹಣ್ಣೆಲ್ಲ ಚೆನ್ನಾಗಿದೆ. ಹಾಗಾಗಿ ಸೈಡಲ್ಲಿರೋ ಹಣ್ಣು ಮಾತ್ರ ನಾನು ಕಟ್ ಮಾಡಿ ಮಧ್ಯದಲ್ಲಿರೋ ಹಣ್ಣನ್ನು ಸಪ್ರೇಟಾಗಿ ಒಂದೇ ಪ್ಲೇಟಲ್ಲಿ ಸಪ್ರೇಟಾಗಿ ಎತ್ತಿಕ್ಕಿದ್ದೆ. ಯಾಕಂದರೆ ನಮ್ಮ ಮನೆಯವ್ರಿಗೆ ತೋರಿಸೋಣ ಅಂತ ಹೇಳಿ. ಅವರು ತರಕಾರಿ ತಂದಿದ್ರಲ್ಲ, ಅದನ್ನೆಲ್ಲ ಒಂದು ಕಡೆ ಇಕ್ತಾಯಿದ್ರು ಅವರು ಕೂಡ.
ಸಖತ್ ಬಿಸಿಲು ಅಂದರೆ ಬಿಸಿಲು. ದಾವಣಗೆರೆಯಲ್ಲಿ ಏನು ಬಿಸಿಲಿದೆ ಅದಕ್ಕೂ ಡಬ್ಬಲ್ ಇದೆ ಬಿಸಿಲಲ್ಲಿ. ನಾನು ಏನಪ್ಪ ಇಷ್ಟೊಂದು ಬಿಸಿಲಿದೆ ಅಲ್ಲ ಅಂತ ಅಂದ್ಕೊಂಡೆ. ಮತ್ತು ನಮ್ಮ ಮನೆಯವರು ಅಷ್ಟೇ, ಯಪ್ಪ ತುಂಬ ಬಿಸಿಲಿದೆ ಇಲ್ಲಿ ಅಂತ ಅಂದರು. ಯಾಕಂದರೆ ಅವರು ಆ ವಾತಾವರಣಕ್ಕೆ ಇವಾಗ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಅಂದರೆ ದಾವಣಗೆರೆಯಲ್ಲಿ ಇರೋಂಥ ವಾತಾವರಣಕ್ಕೆ ಅವರು ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಇವಾಗ ಸಡನ್ನಾಗಿ ಇಲ್ಲಿ ಬಂದಾಗ ಸ್ವಲ್ಪ ಏನೋ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು ಬಿಸಿಲಲ್ಲಿ. ಆದರೆ ಜಾಸ್ತಿ ಏನು ಹೊರಗಡೆ ಅಂತೂ ನಾನಂತೂ ಹೋಗ್ತಾ ಇರಲಿಲ್ಲ. ನಮ್ಮ ಮನೆಯವರೇ ಪಾಪ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾಯಿದ್ರು, ಅದನ್ನು ತರೋಕ್ಕೆ ಇದನ್ನು ತರೋಕ್ಕೆ ಅಂತ ಹೇಳಿ. ಇವಾಗ ನಮ್ಮ ಮನೆಯವ್ರಿಗೆ ಅದನ್ನೇ ತೋರಿಸ್ದೆ, ನೋಡಿಲ್ಲ ಹಣ್ಣು ಹೆಂಗಾಗಿದೆ ಅಂತ ಹೇಳಿ. ನಮ್ಮ ಮನೆಯವರು ನೋಡೋದಕ್ಕೆ ಚೆನ್ನಾಗೇ ಇತ್ತು, ಅದಕ್ಕೆ ತೊಗೊಂಬಂದೆ ನಾನು ಅಂತ ಹೇಳಿದರು. ಆಮೇಲೆ ಮತ್ತೆ ಇನ್ನೊಂದು ಹಣ್ಣಿದೆ, ಅದನ್ನು ಕಟ್ ಮಾಡಿ ನೋಡಬೇಡ ತಡಿ ಅಂತ ಹೇಳ್ಬಿಟ್ಟು ಅವರು ಕೂಡ ತೊಗೊಂಬಂದರು. ಸರಿ ಆಯಿತು, ನೀನು ತೊಗೊಂಬಂದು ನೀನು ಕಟ್ ಮಾಡು, ಇದನ್ನೆಲ್ಲ ನಾನು ಬಿಸಾಕ್ತೀನಿ ನೋಡಿ ಇವಾಗ ಅಂತ ಹೇಳಿದೆ. ಸರಿ ಆಯ್ತು, ಇದನ್ನೆಲ್ಲ ಬಿಸಾಕ್ಬಿಡು ಅಂತ ಹೇಳಿದರು. ಮತ್ತೇನು ಮಾಡೋದು ಹೇಳಿ, ಸುಮ್ಮನೆ ವೇಸ್ಟ್, ಇವಾಗ ಅಮೌಂಟ್ ಕೂಡ ವೇಸ್ಟ್ ಆಯ್ತು ಅದು ನೋಡಿದರೆ. ಇವಾಗ ನಮ್ಮ ಮನೆಯವರು ಇನ್ನೊಂದು ಹಣ್ಣಿದೆ, ಅದನ್ನು ಕೂಡ ಚೆಕ್ ಮಾಡಿಬಿಡೋಣ, ಚೆನ್ನಾಗಿದ್ದರೆ ಸರಿ ಮಕ್ಳಿಗೆ ಕೊಡು, ಇಲ್ಲಾಂದರೆ ಬಿಸಾಕಿದ್ರೆ ಆಯಿತು ಅಂತ ಅಂದರು. ಅದನ್ನ ವಾಪಸ್ ಕೊಡ್ಬೋದಿತ್ತು ತೊಗೊಂಡೋಗಿ. ನಮ್ಮ ಮನೆಯವ್ರು ಬೇಡ, ಈ ಬಿಸಿಲಲ್ಲಿ ಮತ್ತೆ ಯಾರು ತೊಗೊಂಡೋಗ್ತಾರೆ ಅದನ್ನು ಅಲ್ಲಿಗೆ ಅಂತ ಹೇಳಿ ಸುಮ್ಮನಾದರು. ಭ್ರಮರ ಅಡ್ಜಸ್ಟ್ ಆಗೋದು ಕಷ್ಟ ಅಂತ ಅಂದ್ಕೊಂಡಿದ್ದೆ. ನಮ್ಮ ಅತ್ತೆ ಜೊತೆ ಆಗಿರ್ಬೋದು ಅಥವಾ ಅಲ್ಲಿ ಊರಲ್ಲಾಗಿರ್ಬೋದು ಅಡ್ಜಸ್ಟ್ ಆಗೋದು ಕಷ್ಟ ಅಂತ ಅಂದ್ಕೊಂಡೆ. ಯಾಕಂದರೆ ಹೋದ ಸಲ ಹೋದಾಗಲೇ ಅವಳಿಗೆ ಅಲ್ಲಿ ಕಂಫರ್ಟ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅಂತ ಕೇಳ್ತಾನೆ ಇದ್ಲು, ಅಳ್ತಾನೆ ಇದ್ಲು. ಅಂಥದ್ದು ಈ ಸಲ ಸಡನ್ನಾಗಿ ಚೇಂಜ್ ಆಗಿಬಿಟ್ಲು. ನಾವು ಹೋಗೋಣ ಅಂತ ಹೇಳಿದ್ರು ಕೂಡ ಇಲ್ಲ, ಇಲ್ಲಿರೋಣ ಅಂತ ಹೇಳ್ತಾ ಇದ್ಲು. ಆಮೇಲೆ ಊರಿಂದ ಫೋನ್ ಮಾಡಿದರೆ ಇಲ್ಲ ನಾವು ಬರಲ್ಲ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ತಾಯಿದ್ಲು. ಅಷ್ಟು ಅಡ್ಜಸ್ಟ್ ಆಗಿಬಿಟ್ಲು. ಅದಾದಮೇಲೆ ಎಲ್ಲರ ಜೊತೆ ಬೆರೆಯೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ತುಂಬ ಎಲ್ಲರ ಜೊತೆನೂ ಮಿಂಗಲ್ ಆಗೋದು ಎಲ್ಲದೂ ಕೂಡ ಅವಳು ಕಂಫರ್ಟ್ ಅಂತ ಅನ್ನಿಸ್ತಾ ಇತ್ತು ಅಲ್ಲಿ. ನನಗೆ ಒಂದು ರೀತಿ ಆಶ್ಚರ್ಯ ಆಯಿತು, ಈ ರೀತಿ ನನ್ನ ಮಗಳು ಸಡನ್ನಾಗಿ ಹಿಂಗೆ ಚೇಂಜ್ ಆಗಿಬಿಟ್ಲಲ್ಲಪ್ಪ ಇಲ್ಲಿ ಅಂತಂದು. ಒಂದು ರೀತಿ ಶಾಕ್ ಕೂಡ ಆಯಿತು ನನಗೆ ಇಲ್ಲಿ ಬಂದಾಗ. ಅತ್ತೆ ಮನೆಗೆ ಬಂದಾಗ ಈ ರೀತಿ ಅವಳಿಂದ ಶಾಕ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಅವಳು ಇರ್ತಾಳೋ ಇರಲ್ವೇನೋ, ಇನ್ನೊಂದು ದಿನದಲ್ಲೇ ಮತ್ತೆ ಹೋಗೋಣ ಅಂತ ಹೇಳ್ತಾಳೇನೋ ಅನ್ನೋ ಥರ ಆಗಿತ್ತು. ಆದರೆ ಅವಳು ನನಗೆ ವಾಪಸ್ ಶಾಕ್ ಕೊಟ್ಟಳು, ಅಲ್ಲೇ ಇರ್ತೀನಿ ಅಂತಂದೇಳಿ. ಸೊ ಅದು ಒಂದು ರೀತಿ ನನ್ನ ಖುಷಿನೂ ಅಂತಲೂ ಕೂಡ ಅನಿಸುತ್ತೆ. ಯಾಕಂದರೆ ಎಲ್ಲರ ಜೊತೆ ಇಷ್ಟು ಬೇಗ ಎಲ್ಲರ ಜೊತೆ ಬೆರೆತ್ಲಲ್ಲ, ಅದು ನಂಗೆ ತುಂಬ ಖುಷಿ ಆಯಿತು. ಒಬ್ಬಳೇ ಮಾತ್ರ ಎಲ್ಲೂ ಇರ್ತಾಯಿಲ್ಲ, ಅದರಲ್ಲೂ ಮತ್ತು ನನ್ನ ಜೊತೆನೂ ಕೂಡ ಬರ್ತಾಯಿಲ್ಲ, ಅವ್ರ ಪಪ್ಪನ ಜೊತೆನೂ ಕೂಡ ಇರ್ತಾಯಿಲ್ಲ ಅವಳು. ಬರೀ ಅವ್ರ ಅಜ್ಜಿ ತಾತ, ಅವ್ರ ಚಿಕ್ಕಪ್ಪ ಮತ್ತು ಇಲ್ಲಿ ನಮ್ಮ ಸೊಸೆ ಅವ್ರ ಜೊತೆನೇ ಇರೋದು ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಮನೆಗೆ ಫಂಕ್ಷನ್ಗೆ ಬಂದಿರೋರ ಹತ್ರನೂ ಕೂಡ ಬೇಗ ಹೊಂದ್ಕೊತಿದ್ದಾಳೆ. ಅವ್ರು ಕರೆದ ತಕ್ಷಣ ಹೋಗೋದು, ಅವ್ರನ್ನೆಲ್ಲ ಮಾತಾಡ್ಸೋದು ಅದೆಲ್ಲ ಮಾಡ್ತಾಯಿದ್ಲು. ನನಗೆ ಒಂದು ರೀತಿ ಖುಷಿ ಆಯಿತು, ಇದೇನು ಇಷ್ಟು ಚೆನ್ನಾಗಿ ಎಲ್ಲರ ಜೊತೆ ಬೆರೀತಾ ಇದ್ದಾಳಲ್ಲ ಇವಳು ಅಂತ ಹೇಳಿ. ಅಜಯ್ ಅಂತೂ ಮೊದಲಿಂದನೂ ಅವನಿಗೆ ಇಲ್ಲಿ ಕಂಫರ್ಟ್ ಅಂತಲೇ ಅನಿಸುತ್ತೆ ಅವ್ನು ಬರೋದು ಮತ್ತು ಮಾತಾಡೋದು. ಅವ್ನಿಗೆ ಸ್ವಲ್ಪ ತಿಳಿಯುತ್ತಲ್ವ, ಹಾಗಾಗಿ ಅವನಿಗೆ ಓಕೆ, ಅವನು ಎಲ್ಲರ ಜೊತೆ ಕಂಫರ್ಟಾಗಿರ್ತಾನೆ. ಬಟ್ ಇವಳು ಈ ರೀತಿ ಚೇಂಜ್ ಆಗಿದ್ದು ನಂಗೆ ಖುಷಿ ಆಯಿತು. ಹಾಗೆ ಇವಾಗ ಬೆಳಗ್ಗೆಗೆ ಏನೇನು ಬೇಕೋ ಅದೆಲ್ಲದೂ ಕೂಡ ತಿಕ್ಕಿ ತೊಳೆದು ಎಲ್ಲ ರೆಡಿ ಮಾಡಿಕ್ಕಿದ್ದೀವಿ. ದೀಪದ ಕಂಬಗಳು ಮತ್ತು ಅದೆಲ್ಲ ಇದೆ. ಇವಾಗಿರೋಂಥ ಮನೆಯಲ್ಲಿ ಪುಟ್ಟದಾಗಿರೋಂಥ ದೇವ್ರ ಕೋಣೆ, ಮತ್ತು ಇದು ಗಂಗಮ್ಮ ಪೂಜೆಗೆ ಬೇಕಾಗಿರೋಂಥ ಕಳಸಕ್ಕೆ ಬೇಕಾಗಿರೋಂಥದ್ದೆಲ್ಲ ಕೊಡಪಾನಗಳು ಅದೆಲ್ಲ ಕ್ಲೀನ್ ಮಾಡಿಕ್ಕಿದ್ದೀವಿ. ಮತ್ತು ನಾಳೆ ಅಭಿಷೇಕಕ್ಕೆ ಏನು ಬೇಕೋ ಅದನ್ನು ಕೂಡ ಕ್ಲೀನ್ ಮಾಡಿಕ್ಕಿದ್ದೀವಿ. ಒಟ್ಟು ಎಲ್ಲ ಜೋಡಿಸೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಇಲ್ಲಿ ನಮ್ಮ ಮನೆಯವರು ಮಕ್ಳಿಗೆ ಹಣ್ಣು ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ ಕಟ್ ಮಾಡಿ. ಇದು ಮತ್ತೆ ಈ ಮನೆಗೆ ಬಂದುಬಿಟ್ಟು ನಾವೆಲ್ಲ ರೆಡಿ ಮಾಡ್ತಾಯಿದ್ವಿ. ಇವರು ಹಾರ ಹಿಡ್ಕೊಂಡಿದ್ದಾರಲ್ಲ, ಅವರು ನಮ್ಮ ಸಣ್ಣ ಅತ್ತೆ, ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ ಅವ್ರ ತಂಗಿ. ತುಂಬ ಕ್ಲೋಸ್ ಆಗಿಬಿಟ್ವಿ ಹೇಳಬೇಕಂದ್ರೆ, ಶಾಂತ ಆಂಟಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ. ಫಸ್ಟಿಂದಲೂ ಅಷ್ಟೇ ನಾವು ಹೋದಾಗೆಲ್ಲ ಮಾತಾಡ್ಸೋದು ಅದೆಲ್ಲ ಮಾಡ್ತಾಯಿದ್ರು. ಸೊ ಈ ಸಲ ಮಾತ್ರ ಸಖತ್ ಕ್ಲೋಸ್ ಆಗಿಬಿಟ್ವಿ ಎಲ್ಲರೂ ಅಷ್ಟೇ, ಒಬ್ಬರಂತಲ್ಲ ಪ್ರತಿಯೊಬ್ಬರು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸೋದಾಗಿರ್ಬೋದು, ಎಲ್ಲ ಕೂಡ ಕಂಫರ್ಟ್ ಅಂತ ಅನ್ನಿಸ್ತು ನಮಗೆಲ್ಲರಿಗೂ. ಆಮೇಲೆ ಇಲ್ಲಿ ಬಂದು ಇವಾಗ ದೇವರಿಗೆ ಏನು ಡೆಕೋರೇಷನ್ ಮಾಡಬೇಕಿತ್ತು ಅದನ್ನೆಲ್ಲ ಕೂಡ ಈಗ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇದೆಲ್ಲ ಮಾಡಿ ನಾವು ನೈಟ್ ಮಲಗೋಷ್ಟರಲ್ಲಿ 11:30 ಆಯಿತು. 11:30ಗೆ ಮಲ್ಕೊಂಡು ಮತ್ತು ಮಾರ್ನಿಂಗ್ 4 ಗಂಟೆಗೆ ಎದ್ದು ಮತ್ತು ಪೂಜೆ ಗೀಜೆ ಎಲ್ಲ ಅಂತಂದೆಲ್ಲ ಸ್ಟಾರ್ಟ್ ಆಯಿತು. ಸೊ ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ, ಯಾಕಂದರೆ ನಾಳಿನ ವೀಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಬೇಡಿ, ಓಕೆನಾ? ಹಾಗೆ ನನಗೂ ಕೂಡ ಕೆಲವೊಂದಷ್ಟು ಶಾಕ್ಸು ಕೂಡ ಆಯ್ತಲ್ಲಿ. ಯಾವ ರೀತಿ ಶಾಕ್ ಆಯಿತು, ಏನಾಯಿತು, ಏನು ಕತೆ ಅನ್ನೋದನ್ನು ಕೂಡ ನಾಳಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಫ್ರೆಂಡ್ಸ್, ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗಿನ್ನೂ ಮೋಟಿವೇಶನ್ ಸಿಗುತ್ತೆ, ಹಾಗೆ ನಮ್ಮ ವಿಡಿಯೋ ಇನ್ನೂ ಮುಂದೋಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ನಿಮ್ಮ ಕಡೆಯಿಂದ ಈ ಒಂದು ಹೆಲ್ಪ್ನ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂದರೆ ಒಂದು ಸಲ ನೀವು ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ, ಕೆಲವೊಂದು ಸಲ ಆಫ್ ಆಗಿರುತ್ತೆ.